ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ನೂರು, ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ. Love you. Happy Ugadi. Ugadi ಹಬ್ಬದ ಶುಭಾಶಯಗಳು. ಹೇಗೆ, ಚೆನ್ನಾಗ್ ಆಯ್ತಾ ಬೆಳಗ್ಗೆ ಒಬ್ಬಟ್ಟು ಎಲ್ಲ? ಆದ್ರೆ ಇಲ್ಲಿ ಕೆಲವು ಗಂಡಸರು ನೋಡಿದ್ರೆ ನಂಗೆ ಯಾಕೋ ಡೌಟ್ ಅವ್ರ ಮೇಲೆ. ಅವರು ಬರೀ ಒಬ್ಬಟ್ಟು ತಿಂದಿಲ್ಲ ಅವರು. ಓಕೆ ಅಣ್ಣ, ಬಿ ಎಂ ಆರ್ ಫೌಂಡೇಶನ್ ಅವರಿಗೆ thanks ಹೇಳ್ತೀನಿ. ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ, ಮತ್ತೆ ಪತ್ರಕರ್ತರ ಸಂಘ, ನಾಗರಿಕರ ವೇದಿಕೆ, ಮತ್ತೆ ನನಗೆ ಆತ್ಮೀಯರಾದಂತಹ ದೇವರಾಜ್ ಸಾಹೇಬ್ರೆ, ಒಂದ್ಸತಿ ನಿಂತ್ಕೊಂಡು ಹಂಗೆ ಟಾಟಾ ಮಾಡ್ಬಿಡಿ, ಎಲ್ರಿಗೂ ಒಂದು ಟಾಟಾ ಆಗ್ಬಿಡಿ ಹಂಗೆ. ಅಂದ್ರೆ ಹಲೋ, ಟಾಟಾ ಅಂದ್ರೆ ಹಲೋ. ಸಾಹೇಬ್ರಿಗೆ ಒಂದು ಜೋರ ಚಪ್ಪಾಳೆ ಬರ್ಲಿ. ಬಹಳ ನಿಮ್ಮೆಲ್ಲರ ಮೇಲೆ ಬಹಳ
ಹಾಗಾದ್ರೆ ವಿಜಯ್ ಪ್ರಕಾಶ್ ಅವರ ಲೈವ್ ಕಾನ್ಸರ್ಟ್ ನೋಡಕ್ಕೆ ನೀವು ರೆಡಿನಾ? Presenting Vijay Prakash live in concert.
Kolar ಅವರಿಗೆ ನನ್ಗೆ ಹೇಳಿದವರು ಒಂದೇ ಮಾತು, ಸರ್ ಕೋಲಾರ ಜನತೆ ಒಂದು ಮಾತು ಕೊಟ್ಟಿದ್ದೆ ಕಾರ್ಯಕ್ರಮ ಮಾಡ್ತೀನಿ ಅಂತ, ನಾನು ಎಲ್ಲೇ ಇರಲಿ ಬಂದ ಉಗಾದಿ ದಿನ ಹಬ್ಬ ಮಾಡ್ಬಿಡ್ತೀನಿ ಸರ್ ಅವ್ರ ಜೊತೆ ಅಂತ. ಸರ್, ನಿಮ್ಮ ಈ ಒಂದು ಭಾವನೆ ಹಿಂಗೆ ಮುಂದುವರಿಲಿ. ನಾನು ಅಪ್ಪು ಸರ್ನ ಬಹಳ ಹತ್ರದಿಂದ ಅನೇಕ ಬಾರಿ ಮೀಟ್ ಮಾಡಿದ್ದೀನಿ. ಆದ್ರೆ ಈ ಕೋಲಾರದಲ್ಲಿ ಯುಗಾದಿ ಹಬ್ಬಕ್ಕೆ ಬಂದಾಗ ನಾವು ಹಿಂದ್ಗಡೆ ಕೂತ್ಕೊಂಡು ಎಷ್ಟು ಮಾತಾಡಿದ್ವಿ, ಎಷ್ಟು ಮಾತಾಡಿದ್ವಿ, ಅವರ ನೆನಪು ಬರ್ತಾ ಇದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಅವ್ರ ನೆನಪಿರುತ್ತೆ.